ಶ್ರೀನಿವಾಸಪುರದಲ್ಲಿ ಸಮ-ಸಮಾಜ ನಿರ್ಮಾಣದ ಕರೆ ಕೇಳಿಬಂದಿದೆ. ನಟ ಹಾಗೂ ಸಾಮಾಜಿಕ ಹೋರಾಟಗಾರ Chetan ಅಹಿಂಸಾರವರು ಭ್ರಷ್ಟಾಚಾರ ನಿರ್ಮೂಲನೆ ಮತ್ತು ಸಮಾನತೆಯ ಸಮ-ಸಮಾಜ ನಿರ್ಮಾಣಕ್ಕಾಗಿ ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋರಾಟ ನಡೆಯುತ್ತಿದೆ ಎಂದು ತಿಳಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 14 ವರ್ಷಗಳಿಂದ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸಂಚರಿಸಿ ಜನರ ಸಮಸ್ಯೆಗಳನ್ನು ಅರಿತುಕೊಂಡಿರುವುದಾಗಿ ಹೇಳಿದರು. ಪ್ರತಿ ಕ್ಷೇತ್ರಕ್ಕೂ ತಂಡ ರಚಿಸಿ ಭ್ರಷ್ಟಾಚಾರ ತಡೆದು ಬಡವರಿಗೆ ನ್ಯಾಯ ಒದಗಿಸುವ ಗುರಿ ಇದೆ ಎಂದ ಅವರು, ಸಾಮಾಜಿಕ ಕಳಕಳಿಯ ಮನಸ್ಸುಳ್ಳವರು ಕೈಜೋಡಿಸಬೇಕು ಎಂದು ಮನವಿ ಮಾಡಿದರು. ಹಣಕ್ಕಾಗಿ ಮತ ನೀಡದೆ ಸಮಾಜದ ಉದ್ಧಾರಕ್ಕಾಗಿ ಕೆಲಸ ಮಾಡುವವರನ್ನ ಗುರುತಿಸಿ ಮತ ಹಾಕುವಂತೆ ಜನರಿಗೆ ಕರೆ ನೀಡಿದರು.
ಪೀಠಿಕೆ. ಇವತ್ತು ನಾವೆಲ್ಲ ಬೇರೆ ಬೇರೆ ಜಾತಿನಲ್ಲಿ ಹುಟ್ಟಿದೀವಿ, ಬೇರೆ ಬೇರೆ ಲಿಂಗಗಳು ಹುಟ್ಟಿದೀವಿ, ಬೇರೆ ಬೇರೆ ಊರುಗಳಿಗೆ, ಧರ್ಮಗಳು ಹುಟ್ಟಿದೀವಿ. ಇದು ಯಾವುದು ನಮ್ಮ ಆಯ್ಕೆ ಅಲ್ಲ. ಅದೇ ಹುಟ್ಟಿದ ಮೇಲೆ ಏನು ಮಾಡ್ತೀವಿ ಅದು ನಮ್ಮ ತನ, ಅದು ನಮ್ಮ ಆಯ್ಕೆ. ಹುಟ್ಟಿದ ಮೇಲೆ ನಾವು ಒಂದು ಸಮ ಸಮಾಜಕ್ಕೆ ಒಂದು ಸಮಾನತಾವಾದಿಗಳಾಗಿ ಒಂದು ಸಂವಿಧಾನದ ಸಮಾನತೆ ಒಂದು ಉದ್ದೇಶನ ಎತ್ತಿಡೋದು ನಮ್ಮ ಮೂಲ ಉದ್ದೇಶ. ಅದು ಆದರ್ಶ ಸಮಾಜ, ಸಮ ಸಮಾಜ. ಅದನ್ನು ಸರಿ, ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂದರೆ ನಮ್ಗೆ ನ್ಯಾಯ ಬಹಳ ಮುಖ್ಯ ಆಗುತ್ತೆ. ನ್ಯಾಯ ಅಂದ್ರೆ ಏನು? ಇತಿಹಾಸ ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ಈ ವ್ಯವಸ್ಥೆನೇ ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿದೆ. ಇದರಲ್ಲಿ ಯಾರು ಜಾತಿ, ಲಿಂಗ, ವರ್ಗ, ಕುಟುಂಬ, ಭಾಷೆಯಲ್ಲಿ ಪ್ರಬಲರಿರ್ತಾರೋ ಅವ್ರ ಪರವಾಗಿ, ಅವ್ರ ಸುತ್ತಮುತ್ತ ಇರೋ ಪರವಾಗಿ, ಅವ್ರ ಕುಟುಂಬದ ಪರವಾಗಿ ಈ ವ್ಯವಸ್ಥೆ ನಡೀತಾ ಇದೆ. ಬೇರೆ ಇನ್ನೆಲ್ಲರಿಗೂ ಬೇರೆ ಬೇರೆ ಹಂತಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ನಮ್ಮ ವಾದ. ಸೊ ನಮ್ಮ ಶತ್ರು ಅಸಮಾನತೆ ಮತ್ತು ಅನ್ಯಾಯದಲ್ಲಿ ಕೂಡಿರೋ ವ್ಯವಸ್ಥೆ. ಈ ವ್ಯವಸ್ಥೆನ ಸರಿಪಡಿಸ್ಬೇಕು ಅಂತ ನಾವು ರಾಜಕಾರಣಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಅಂತ. ನಾನು 20 ವರ್ಷದ ಹಿಂದೆ ಅಮೆರಿಕ ಬಿಟ್ಟು ಕರ್ನಾಟಕದ ಸೇವೆ ಮಾಡಬೇಕು ಅಂತ ಬಂದು ರಂಗಭೂಮಿ ಮುಖಾಂತರ ಸೇವೆ ಮಾಡ್ತಾ ಕೆಲವು ಸಿನಿಮಾಗಳಲ್ಲೂ ಭಾಗವಹಿಸಿ ಒಂದು 14 ವರ್ಷಗಳಿಂದ ಸತತವಾಗಿ ಕರ್ನಾಟಕದ ಚಳುವಳಿಗಳ ಜೊತೆ ಸೇರಿ ಕೈ ಜೋಡಿಸಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ಇವತ್ತು ಶ್ರೀನಿವಾಸಪುರಕ್ಕೆ ಬಂದಿದ್ದೀವಿ. ಎಲ್ಲ ಚಳುವಳಿಯ ಮುಖಂಡರು, ಯುವಕರು, ವಿಚಾರವಂತರು ಎಲ್ಲರಿಂದ ಸೇರಿ ನಾವೆಲ್ಲ ಜೊತೆಗೆ ಸೇರಿ ಒಂದು ಉತ್ತಮವಾದ ಸಭೆ ಮಾಡಿದ್ದೀವಿ. ಆ ಸಭೆಯಲ್ಲಿ ಏನಿದೆ ಅಂದರೆ, ಉದ್ದೇಶ ಏನಂದರೆ, ಒಂದು ಉತ್ತಮ ಸಮಾಜ, ಒಂದು ಉತ್ತಮ ಕರ್ನಾಟಕ ಕಟ್ಟಕ್ಕೆ ಏನೇನು ಮಾಡಬೇಕು, ಹೆಂಗೆ ಯಾವ ದಿಕ್ಕಿನಲ್ಲಿ ಹೋಗಬೇಕು, ಯಾವ ದಾರಿನಲ್ಲಿ, ಯಾವ ಮಾರ್ಗದಲ್ಲಿ ಹೋಗಬೇಕು ಅಂತ ಭಾಳ ಒಳ್ಳೊಳ್ಳೆ ವಿಚಾರಗಳು ನಾನು ಶ್ರೀನಿವಾಸಪುರದ ವಿಚಾರವಂತರಿಂದ, ಹೋರಾಟಗಾರರಿಂದ ವಿಚಾರ ಪಡೆದಿದ್ದೀನಿ, ಸಲಹೆಗಳು ಪಡೆದಿದ್ದೀನಿ. ನಮ್ಮ ವ್ಯಾಖ್ಯಾನದಲ್ಲಿ ಒಂದು ನಿಜವಾದ ಒಂದು ಸಂವಿಧಾನ ಸಮಾಜ, ಒಂದು ಆದರ್ಶ ಸಮಾಜ, ಒಂದು ಉತ್ತಮ ಸಮಾಜ ಅಂದರೆ ಒಂದು ಸಮ ಸಮಾಜ.
ಸೊ ಆ ಸಮ ಸಮಾಜ ಕಟ್ಟೋದೇ ನಮ್ಮ ಸಂವಿಧಾನ ಹೇಳೋದು. ಆ ಸಮ ಸಮಾಜ ಅಂದರೆ ಎಲ್ಲ ಹೋರಾಟಗಾರರು, ವೈಜ್ಞಾನಿಕವಾಗಿ ಯಾರೇ ಒಂದು ಉತ್ತಮ ಸಮಾಜಕ್ಕೆ ಕೆಲಸ ಮಾಡ್ತಿದ್ರು ಅವರೆಲ್ಲರೂ ಬೇಕಾಗ್ತಾರೆ. 7 ಕೋಟಿ ಕರ್ನಾಟಕದ ಜನ ಸೇರಿ ನಾವೊಂದು ಸಮ ಸಮಾಜ ಕಟ್ಟಬೇಕು. ಯಾಕಂದರೆ ನಮ್ಮ ಶತ್ರು ಇರೋದು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ. ಆ ವ್ಯವಸ್ಥೆಗೆ ಪರಿವರ್ತನೆಯೇ ಒಂದು ಸಮ ಸಮಾಜ. ಸೊ ನನಗೆ ಇದು ಶ್ರೀನಿವಾಸಪುರಕ್ಕೆ ಬರೋದು ಭಾಳ ಖುಷಿಯಾಗಿದೆ. ನಾನು ಇವಾಗಲೇ 6 ಮತಕ್ಷೇತ್ರ ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ಆಗಿರ್ಬೋದು, ಬಂಗಾರಪೇಟೆ, KGF, Mulbagal, Malur ಎಲ್ಲ ಕಡೆ ನಾವು ಸಭೆಗಳು ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಮುಂದಿನ ನೆಕ್ಸ್ಟು ನಾವು ಚಿಕ್ಕಬಳ್ಳಾಪುರಕ್ಕೆ ಹೊರಟಿದ್ದೀವಿ. ಎಲ್ಲ 224 ಮತಕ್ಷೇತ್ರದಲ್ಲೂ ನಾವು ಒಂದು ಸಮಾನತೆ ಸಭೆ ಮಾಡಿ ಕರ್ನಾಟಕದ ಭವಿಷ್ಯ, ನಮಗಾಗಿರೋ ಅನ್ಯಾಯಗಳಾಗದೇ ಇರಂಗೆ ಮುಂದಿನ ತಲೆಮಾರುಗಳಿಗೆ ಒಂದು ಉತ್ತಮ ಸಮಾಜ ಕಟ್ಟೋದು ನಮ್ಮ ಉದ್ದೇಶ ಆಗಿದೆ. ಸೊ ನನಗೆ ಇವತ್ತು ಭಾಳ ಸಂತೋಷ ಆಗಿದೆ. ಶ್ರೀನಿವಾಸಪುರಕ್ಕೆ ಬರೋಕ್ಕೆ ಭಾಳ ಖುಷಿಯಾಗಿದೆ.